ಇನ್ನು ದರ್ಶನ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಾಯಕಿ ಅಂದರೆ ಅದು ನಿಖಿತಾ ಅಂತಲೇ ಹೇಳ್ಬೋದು. ಅಂತ ನಿಖಿತಾ ಅವರು ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನೋ ನಿಖಿತಾ ಅವರು ದರ್ಶನ್ ಜೊತೆ ಸಾಕಷ್ಟು ಸಿನಿಮಾಗಳು ಕೂಡ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಇದ್ದದ್ದು ಯೋಧ ಸಿನಿಮಾದಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಇದಾದ ನಂತರ ವಂಶಿ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಮತ್ತು ರಮೇಶ್ ಅರವಿಂದ್ ಅವರ ಜೊತೆ ಕೂಡ ಮಾಡಿದ್ರು. ಇನ್ನು ರವಿಚಂದ್ರನ್ ಜೊತೆ ಕೂಡ ಸಿನಿಮಾಗಳನ್ನು ಮಾಡಿದರು. ಇಂಥ ಅದ್ಭುತವಾದ ನಟಿ ಏಕಾಏಕಿ 2009ರಲ್ಲಿ ಮದುವೆಯಾಗಿ ಕಣ್ಮರೆ ಸಹ ಆದರು ಅಂತಲೇ ಹೇಳ್ಬೋದು. ಸದ್ಯ ಈಗ ಅಮೆರಿಕಾದಲ್ಲಿ ಈಗ ವಾಸವಾಗಿದ್ದಾರೆ. ಎರಡು ಮಕ್ಕಳ ತಾಯಿಯಾಗಿರುವಂಥ ನಿಖಿತಾ ಅವರು ಸೋಷಿಯಲ್ ಮೀಡಿಯಲ್ಲಿ ಆಗಾಗ ಆ್ಯಕ್ಟಿವ್ ಆಗಿರ್ತಾರೆ. ಸದ್ಯ ಮದುವೆಯಾಗಿ ಹೋದ ನಂತರ ಇಲ್ಲಾದಂಥ ಕೆಲವೊಂದು ಗಾಸಿಪ್ಗಳಿಂದಾಗಿ ಮತ್ತು ಬೆಳವಣಿಗೆಗಳಿಂದಾಗಿ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರನೇ ಉಳ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಹೌದು, ಸಿನಿಮಾ ರಂಗಕ್ಕೆ ಈ ಮೂಲಕ ಗುಡ್ ಬೈ ಹೇಳಿ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹೌದು, ಸಿನಿಮಾ ರಂಗದಲ್ಲಿ ಇದ್ದಂಥ ಕೆಲವೊಂದು ಗಾಸಿಪ್ ವಿಚಾರಗಳಿಂದಾಗಿ ನಿಖಿತಾ ಅವರು ತುಂಬಾ ಮನನೊಂದಿದ್ರು. ಇನ್ನು ಮದುವೆ ಆದ ನಂತರ ಅಂತೂ ಸಿನಿಮಾ ಸವಾಸನೆ ಬೇಡ ಅಂತ ತೀರ್ಮಾನ ಕೂಡ ಮಾಡಿ ಈಗ ಅವರ ಪತಿ ಕೂಡ ಒಂದು ದೊಡ್ಡ ಟೆಕ್ಕಿ ಕೂಡ ಆಗಿದ್ದಾರೆ ಫಾರಿನಲ್ಲಿ. ಈಗ ಅವ್ರನ್ನೇ ನೋಡಿಕೊಂಡು ಇಂದು ಸಂಸಾರ ನೋಡ್ಕೊಂಡು ಹೋಗ್ತಿದ್ದಾರೆ.